ಯಾವ ಹುಕ್ಕೇರಿ ಮತಕ್ಷೇತ್ರ ಯಾವ ಬಡ ಹುಕ್ಕೇರಿ ಮತಕ್ಷೇತ್ರ ಯಾವ ಅವ್ರ ಅವನ ಛಂಜಿ ಮುಂದೆ ಛಂಜ ಯಾವ ಸೈದಿ ನೋಡ್ತಿರ್ತಾರ ಅವ್ರು ಹೆಣದ ಮ್ಯಾಗ ರೊಕ್ಕ ಮಾಡ್ತೀವಿ ಮಗನ ಅಂತ ಹೇಳ್ತಾರ ನನಗವ್ರೆ ಜೀವಂತೋದಿ ಅವ್ರ ಹೆಣದ ಮ್ಯಾಗ ರೊಕ್ಕ ಮಾಡ್ತೀವಿ ನಾವು ಒಂದ್ ವಿಷ ತೊಗೊಂಡ್ ಸತ್ರ ಹತ್ತ ನೆಕ್ಕಿ ಅವನ ತರದ ಇಲ್ಲಿ ಹಾರಿಸುದ ಅದಕ್ಕೆ ಪಾಪ ರೊಕ್ಕ ಮುಟ್ಟಬೇಡ್ರಿ ನಾಕಿ ಅವಶ್ಯ ಇಲ್ಲ ನಮ್ಗೆಲ್ಲಾ ಕೊಟ್ಟ್ರೆ ನೀರಾವರಿ ನೀರು ಕೇಳ ನೀರ್ ಬಿಡಕ್ಕೆ ಹಾಸ್ತಿವಿ ತಂಡತೈತಿ ಎಲ್ಲ ಮಾಡ್ಯನು ಆ ನಿಟ್ಟಿನಾಗ ದಯ ಮಾಡಿ ಹೆಚ್ಚು ಹೇಳೋ ಮಾತು ನಾ ಇಲ್ಲ ಇವತ್ತು ನಿನ್ನೆ ಜೊಲ್ಲೆ ಆ ಶುಗರ್ ಹತ್ತ ಈ ಸತ್ತ ಈಗ ಹೋಗಿ ಹೋಗಿಬಿಟ್ಟಿದ್ದಾರೆ ಈ ಮಣ್ಣು ಅವ್ರ ಮ್ಯಾಗ ಕೇಸಾಗಿದ್ದ ಗೊತ್ತಿಲ್ಲ ಐವತ್ತು ಸಾವಿರ ಕ್ವಿಂಟಲ್ ಸಕ್ರೆ ತುಡುಗು ಮಾಡಿ ಬ್ಯಾರಿಟ್ಟ ಅದನ್ನ ಐವತ್ತು ಸಾವಿರ ಕ್ವಿಂಟಲ್ ಸಕ್ಕರೆ ತುಡುಗು ಮಾಡಿ ಗೋಡೌನ್ದಾಗ ಇಟ್ಟರು ಅವ ಚಿರಮಣ್ಣ ಹೊಯ ಶಿರಮಣ್ಣ ಬೇರೆದವ್ರದ ಆದ್ರೆ ತುಡುಗು ಮಾಡಿ ಬೇರೆ ಕಡೆ ಇಟ್ಟವ ಅಣ್ಣ ಐವತ್ತು ಸಾವಿರ ಕ್ವಿಂಟಲ್ ಹೊರಗೆ ತುಡುಗ ಮಾಡಿಟ್ರು ಅದು ಯಾರಿಗೋ ರೈತರ ಮಾಹಿತಿ ಕೊಟ್ಟ ಕೋಟಗಳ ಜಿ ಎಸ್ ಟಿ ಅವ್ರು ರೇಡ್ ಮಾಡಿದ್ರು ರೇಡ್ ಮಾಡಿ ಐವತ್ತು ಸಾವಿರದ ಐದು ಸಾವಿರ ಕ್ವಿಂಟಲ್ ಅಂತ ಬರಿಸಿ ಅವ್ರು ಏನೋ ದಂಡ ಪಂಡ ಕಟ್ಟಬೇಕು ಹನ್ನೆರಡು ಕೆಟ್ಟರು ಇದು ಮಾತ್ರ ರೈತರು ತೆಲೀತಾಪೈತೆ ಅವ್ರ ಮಾತು ಕೋರ್ಟ್ಗೆ ಹೋದ್ರೆ ಕೋರ್ಟ್ಗೆ ಹೋಗಿದ್ದದ್ದೆಲ್ಲ ತಿಳಿಸಿ ಹೇಳಿದರು ಹೇಳಿದ ನಂತರ ಹಿಡಿದು ತೋರಿಸ್ತಾರೆ ಅಲ್ಲಿ ಪಾಪ ಈ ಚರ್ಮಣ್ಣ ಹಾಯಚರ್ ಮ್ಯಾಗ ಏನೂ ಗೊತ್ತಿಲ್ಲ ಅವ್ರ ಮ್ಯಾಗೆ ಇಂಥ ಎಫ್ಐ ಆರ್ ಚರ್ಮಣ್ಣ ಚೇರ್ ಮ್ಯಾಗ ಮತ್ತೆ ಬೋರ್ಡ್ ಮ್ಯಾಗೆ ಎಫ್ಐಆರ್ ಆಯ್ತು ಈ ಇಂತ ಪರಾಕ್ರಮಿ ಹಗಲಿದ ರೋಡ್ ಕೋರ್ ಬಂದಿವತ್ತು ಇವತ್ತು ಹಿರಣ್ಯಕೇಶಿ ಸಹಕಾರಿ ಸರ್ಕಾರಿ ಕಾರ್ಖಾನೆದಾಗ ಭಾಷಣ ಮಾಡ್ತಾರಂದ್ರ ಯಾವ ಮಟ್ಟಕ್ಕೆ ನಮ್ಮ ಅಲ್ಲಿರ್ತಕ್ಕಂಥ ನಿರ್ದರ್ಶಕರು ಹೋಗಿದ್ದಾರೆ ಹಗಲಿ ದರೋಳಕೋರ್ನ್ ತಂದು ಇವತ್ತು ನಾವು ಹೆರಣಿಕೇಶ್ ಭಾಷಣ ಮಾಡ್ಸಿವಿ ಅಲ್ಲಿ ಹೋಗುವ ಹಕ್ಕು ಇಲ್ಲ ಅವಾಗ ಐ ಮೆಂಬರ್ ಅಲ್ಲ ಬಗರಿ ಮಳೆನೂ ಅಲ್ಲ ಮೆಂಬರ್ ಅಲ್ಲ ಬಗರಿ ಮಳೆನೂ ಅಲ್ಲ ಅದನ್ನ ಮಾಡುದ್ರ ಮುಖಾಂತರ ಮತ್ತೇನ್ ಮಾತಾಡ್ತಾ ಇನ್ನೂ ವಿಚಾರ ಮಾಡ್ರಿ ಮತ್ತ ನಿಮಗೆ ಕೊಡಂಗಿಲ್ಲ ನಮ್ದ ಅಧಿಕಾರಕ್ಕೆ ಬರೋದ್ ನಾವ ಅಧಿಕಾರಕ್ಕೆ ಬರೋರು ಪತ್ ಬೇಕಂದ್ರೆ ನಾ ಹೇಳಿದಂಗೆ ಹೊಟ್ಟು ಹಾಕ್ಬೇಕು ಟ್ರ್ಯಾಕ್ಟರ್ ಬೇಕಂದ್ರೆ ನಾ ಹೇಳಿದಾಗ ಹೊಟ್ಟು ಹಾಕ್ಬೇಕು ಡಿ ಸಿ ಸಿ ಬ್ಯಾಂಕಿಂದ ಏನೋ ಮದತ್ತು ಬೇಕಂದ್ರೆ ನನ್ನ ಕಡೆ ಬರ್ಬೇಕಂತ ಹೇಳಿದಾವ ಡಿ ಸಿ ಬ್ಯಾಂಕ್ ಯಾವ ಯಾವ ಮಗನ ಅಪ್ಪನ ಆಸ್ತಿ ಅಲ್ಲ ಮತ್ತು ಯಾವ ಹೇಳಿದ ಅವ್ರ ಅಪ್ಪನ ಆಸ್ತಿನೂ ಅಲ್ಲ ತಿಳ್ಕೊ ಅದು ಇಂಥ ಮನೋಭಾವ ನಾನು ಎದಿ ಮ್ಯಾಗ ಒದ್ದು ನಿಮಗೆ ಸಾಲ ಹಿಡ್ಕೋ ಅಂತ ವ್ಯವಸ್ಥೆ ಮಾಡ್ತೀನಿ ಅಂತ ತಿಳಿದಿಲ್ಲ ಯಾಕಂದ್ರೆ ತಿಳದಿಲ್ಲಾಕ ರೊಕ್ಕದ ಗಮಂಡಿ ಭಾಳೆ ರೊಕ್ಕದ ಗಮಂಡಿ ಭಾಳ ಐತಿ ಹಿಂಗಾಗಿ ಐತಿ ಅಲ್ಲಿಂದ ಇಲ್ಲಿ ಇಲ್ಲಿಂದ ಚಿಕ್ಕ ಕೊಟ್ಟ ತಿರುಗತ್ತ ಏನು ಮಾಡ್ಕೋಲೆ ನಮ್ಮ ಸಮೀಪ ಬರ್ತಕ್ಕದ ಮತ್ ಅಡ್ಡ ಜನ ಹಾ ಮತ್ ಹುಕ್ಕೇರಿ ಕ್ಷೇತ್ರ ಸುಧಾರಣೆ ಮಾಡಕ್ ಬಂದ ಮೂವತ್ತು ಸಾವಿರ ಮಾನ್ಯ ಅವ್ರ ಎಂ ಪಿ ಎಲೆಕ್ಷನ್ ಮೂವತ್ತು ಸಾವಿರ ನಿಪ್ಪಾಣಿ ತಾಲೂಕಾ ಮೈನಸ್ ಐತಿ ನಮ್ದು ಗುದ್ದಾಡಿ ಏನರ ಮಾಡಿ ಎಂಟು ಸಾವಿರ ಲೇಟ್ ಮಾಡಿ ಕೊಟ್ಟಿದಿವಿ ನಾವು ಬಿ ಜೆ ಪಿ ಅಂದ್ರೆ ಈ ಮಾನ ಮರ್ಯಾದೆ ಇಲ್ಲ ಅಂತ ಜನ ಇವತ್ತು ಏನು ಬೇಕಾದ ಮಾಡಾಕ್ತೈತಿ ಆ ನಿಟ್ಟಿನಾಗ ಹಗಲಿ ದರೋಡಿ ಇಲ್ಲಿ ಇಲ್ಲೊಂದು ಐತಿ ಒಳ ದೂರ ಇಲ್ಲ ನಮ್ ಈ ಕಡೆ ದೂರ ನಿಪ್ಪಾಣಿ ಸಿಮಿ ದೂರ ಐತಿ ಹಗಲಿ ದರೋಡಿನ ಅದು ಇದು ಹಗಲಿ ದರೋಡಿನ ಇಬ್ಬರು ಹಗಲಿ ದರೋಡಿ ಮಾಡೋರು ಇವತ್ತು ದಿವಸ ನಮ್ಮ ತಾಲೂಕಿನಾಗ ಎಂಟ್ರಿ ಹೊಡಿಯಾಕತ್ತಾರೆ ನಾವು ನೀವು ಹೆಸರಲ್ಲಿ ಇರ್ಬೇಕಾಕತಿ ಪಾಪದ ರೊಕ್ಕ ಮುಟ್ಟದ ಅಪ್ಪನಗೌಡರ ಆಶ್ರಿಂದ ಸಂಸ್ಥೆ ಐತಿ ಸಂಸ್ಥೆ ಉಳಿಸಿದ್ದಾರೆ ಬೆಳೆಸಿದ್ದಾರೆ ನಮ್ಮ ತಾಲೂಕಿನವರು ಇರಬೇಕು ನಾವು ಹೇಳಿದ ಕೆಲಸ ಆಗಬೇಕು ನಮ್ಮ ತಾಲೂಕಿನ ಸ್ವಾಭಿಮಾನ ಬೆಲೆಕ್ ನಾವು ಮತದಾನ ಮಾಡಬೇಕು ಯಾರೇ ಏನೇನು ಅಂಜಾಕ ಹೋಗ್ಬೇಡ್ರಿ ಯಾರು ಅವ್ರೊಟ್ಟು ಪೋಕ್ ಸುಳ್ಳು ಮಕ್ಕಳು ಯಾವಿಲ್ಲ ಯಾವಿಲ್ಲ ನದಿ ಹುಡುಗದಾಗ ಅಂಕಲ್ ಹುಡುಗದಾಗ ನನ್ನ ಮಗ ಒಬ್ಬ ಮೆಂಬರ್ ಒಳಗೋಗಿ ಇರ್ತಾವೆಲ್ರಿ ಅವಾಗ ಬರ್ತ ಗೊತ್ತಾ ಅವ್ರಿಗೆ ಈ ವಿಷಯಗಳನ್ನ ಯಾಕೆ ಹೇಳಕತ್ತ ಇವತ್ತು ದಿವ್ಸ ಹುಕ್ಕೇರಿ ಮತಕ್ಷೇತ್ರ ನಮ್ಮಲ್ಲಿ ಏನು ಸಾಯಿ ಮುಖಂಡ ನಮ್ಮ ಸಂಸ್ ನಮ್ಮ ತಾಲೂಕು ನಮ್ಮ ತಾಲೂಕಿನ ಸಂಘ ಸಂಸ್ಥೆ ಸಿರುಗಾಂ ಬರಲಿಲ್ಲ ಮಗ ಹೇಳಲಿಲ್ಲ ತಿಳಿಯಾಗಿ ಹೇಳಿಲ್ಲ ತಿಳಿಸಿ ಹೇಳಿಲ್ಲ ಮಲಾಪ ತಿಳಿ ಹೇಳಿಲ್ಲ ತಿಳಿಸಿ ಹೇಳಿಲ್ಲ ಅಂತ ಹಿಂದಿನ ಅನ್ಸಿ ನಾಲ್ಕು ಮಾತು ಹೇಳ್ಬೇಕೈತಿ ಹೇಳಾಕತ್ತನು ಇದೊಂದು ಚುನಾವಣೆ ಕಲ್ಲು ಕಟ್ಟಿ ಹೊಳೆಗ ಒದಿವಂದ್ರ ಇಡೀ ಉತ್ತರ ಕರ್ನಾಟಕ ಜನ ಸುಖದಾಗಿರ್ತಾರ ಮಾತ್ರ ಸಹಿತ ಈ ನಿಟ್ಟಿನಲ್ಲಿ ನಿಮ್ಮ ಒಂದು ಹೋಟು ಒಂದು ಹೋಟು ಉತ್ತರ ಕರ್ನಾಟಕ ಜನರನ್ನ ರಕ್ಷಣೆ ಮಾಡ್ತೈತಿ ಇದನ್ನ ಲಕ್ಷ್ಯ ಇಟ್ಕೊಳ್ರಿ